ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕಾರ್ಯಕರ್ತೆಯರ ಮಧ್ಯೆ ಜಗಳ ಹಚ್ಚಿದ ಇಲ್ಲಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಿವಮೂರ್ತಿ ಕುಂಬಾರ್ ಹಾಗೂ ಮೇಲ್ವಿಚಾರಕಿ ಶಾರದಾ ಗುಮಶೆಟ್ಟಿ ಅವರನ್ನು ಸೇವೆಯಿಂದ ಅಮಾನತುಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರ ಸೇವಾ ಸಂಘದಿಂದ ಕಳೆದ ಒಂಬತ್ತು ದಿನಗಳಿಂದ ನಡೆಸುತ್ತಿದ್ದ ಧರಣಿ ಸತ್ಯಾಗ್ರಹವನ್ನು ಬುಧವಾರ ಹಿಂದಕ್ಕೆ ಪಡೆದುಕೊಂಡಿರುವುದಾಗಿ ಸಂಘಟನೆಯ ರಾಜ್ಯಾಧ್ಯಕ್ಷೆ ನೀಲಮ್ಮ ಪಾಟೀಲ್ ಬೋರಾವತ್ ಹೇಳಿದರು.
ರವಾಸಿ ಬೇಕೈತೆ ಅಂತ ಹೇಳಿ ಕೊಟ್ಟರು ಸಹಿತ ಹೊಳ್ಳಿ ಅವ್ರಿಗೆ ಇಲ್ಲೇ ಆರ್ಡ್ರ್ ಮಾಡ್ಬೇಕನ್ನುವಂಥ ಒಂದೇ ಉದ್ದೇಶದಿಂದ ಅಲ್ಲಿ ಇಲ್ಲಿ ಮೂರು ನಾಲ್ಕು ಆರ್ಡ್ರ್ ಮಾಡಿದ್ರು ಆ ಯಮ್ಮ ಹೋಗ್ಲಾರ್ದ ಪಿಲೇಕೆಮ್ ನಗರಕ್ಕೆ ಈ ಶಾಂತಾನ್ ಎಬ್ಸೇ ಬರಬೇಕು ಅನ್ನುವಂಥ ದುರುದ್ದೇಶದಿಂದ ಇವತ್ತು ಪ್ರಭಾರ ಅಂತೇಳಿ ಹಾಕಿ ಆ ಯಮ್ಮಗೆ ಹೊಡೆದಾರ. ಹೊಡೆದು ಮತ್ತು ಮೇಲತ್ತೂ ಜಾತಿ ನಿಂದನೆ ಕೇಸ್ ಮಾಡ್ತಾರೆ, ಮಾಡ್ಯಾರ. ಇರಲಿ, ಅದು ಏನೇ ಏನೇ ಇದ್ರೂ ಅದು ನಮಗೆ ಮೇಲಾಧಿಕಾರಿಗಳು ಮಾಡಿದಂತಹ ಆದೇಶದಲ್ಲಿ ನಾವು ಕೈ ಆಡ್ಸಂಗಿಲ್ಲ, ಹಸ್ತಕ್ಷೇಪನೂ ನಮ್ಮದಿಲ್ಲ. ಅವ್ರು ಮಾಡಿದಂಥ ಆದೇಶವನ್ನು ಕರೆಕ್ಟಾಗಿ ಡಿ ಡಿ ಅವ್ರು ಮಾಡಿದ ಆದೇಶನ ಮೊದಲು ಪಾಲನೆ ಮಾಡಿ ಅಲ್ಲಿ ಕೇಂದ್ರ ಖಾಲಿ ಆದ ನಂತರ ಈ ಅಮ್ಮನ್ನ ಅಲ್ಲಿ ಹಾಜರುಪಡಿಸಿದ್ರು ಅಂದ್ರೆ ಈ ಘಟನೆ ಆಗ್ತಿದ್ದಿಲ್ಲ. ಈ ಘಟನೆಗೆ ಮೂಲ ಕಾರಣ ಆ ಸಿ ಡಿ ಪಿ ಒ ಮತ್ತು ಶಾರದಾ ಗುಮ್ಶೆಟ್ಟಿ ಸೂಪರ್ವೈಸರ್, ಈ C D P O Shivamurthy Kumbara ಇವರೇ ನೇರ ಹೊಣೆಗಾರರು. ಇವ್ರನ್ನ ಅಮಾನತ್ ಮಾಡಬೇಕು ಅಂತೇಳಿ ನಾವು ಇಲ್ಲಿ ಧರಣಿ ಕುಂತಿದ್ವಿ. ಯಾವಾಗಿಂದ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇವತ್ತಿನ ತನಕನೂ ನಾವು ಧರಣಿ ಕುಂತೀವಿ. ಧರಣಿ ಕುಂದ್ರಬೇಕಾದ್ರೂ ಸಹಿತ ಭಯಾನಕ ವಾತಾವರಣದಲ್ಲಿ ನಾವು ಧರಣಿ ಕುಂತೀವಿ. ಯಾಕಪ್ಪ ಅಂತಂದ್ರೆ ನಾವು ಹೋದ್ರು ಒಂದೈತಿ, ಬಂದ್ರು ಒಂದೈತಿ, ಹೆಣ್ಮಕ್ಳದೀವಿ. ಅದ್ರ ಸಲುವಾಗಿ ಭಯಾನಕ ವಾತಾವರಣದಲ್ಲಿ ನಾವು ಅಂಗನವಾಡಿ ಕೇಂದ್ರ ನಡೆಸಿ ನಾಲ್ಕು ಗಂಟೆ ನಂತರ ನಾಲ್ಕು ಗಂಟೆಗೆ ಬಂದು ಆರು ಗಂಟೆ ತನಕ ಕುಂತೀವಿ, ಸಾಹೇಬ್ರ ಸಾಕ್ಷಿಯಾಗಿ, ತಮ್ಮೆಲ್ಲ ಪತ್ರಕರ್ತರ ಸಾಕ್ಷಿಯಾಗಿ. ಯಾಕಂತಂದ್ರೆ ನಮ್ಮ ಗೌರವಧನ ಕಡಿತ ಮಾಡ್ತಾರೆ, ಗೌರವಧನ ಕಡಿತ ಆಗಬಾರ್ದು, ನಮಗೆ ನ್ಯಾಯ ಸಿಗಬೇಕು ಅನ್ನುವಂಥ ಒಂದೇ ಉದ್ದೇಶದಿಂದ ಮನವಿ ಕೊಟ್ಟು ಆ ಮನವಿಯನ್ನು ಮುಂದೆ ಅವರು ಸ್ಪಂದಿಸಬೇಕು ಅಂಥೇಳಿ ನಾವು ಇದು ಮಾಡಿದಾಗ ಇವತ್ತು ನಮ್ಮ ಉಪನಿರ್ದೇಶಕರಾದ ಕೆ ಕೆ ಚವ್ಹಾಣ್ ಅವ್ರು ನಮ್ಮನ್ನು ಕರೆದು, ಇಲ್ಲ ನಾವು ಹೆಣ್ಮಕ್ಳದಿರಿ, ಧರಣಿ ಮಾಡೋದು ಸೂಕ್ತ ಐತಿ, ಇಲ್ಲ ಅಂತ ಅನ್ನಂಗಿಲ್ಲ, ಅವ ಮಾಡಿದ್ದು ತಪ್ಪೈತಿ, ಆ ತಪ್ಪಿಗೆ ನಾವು ಇಷ್ಟೆಲ್ಲ ಒದ್ದಾಡಕತ್ತೀವಿ, ಅವ ತಪ್ಪು ಸರಿ ಮಾಡ್ತಾರ, ಆನ ಆದೇಶನ ಹಿಂಪಡ್ಕೊಂತಾರ, ಅದನ್ನ ನಾನು ಒಂದು ತಿಂಗಳೊಳಗೆ ನಿಮ್ದೇನು ಈ ನೀವು ಉದ್ದೇಶ ಐತಿ ಇಬ್ಬರದು ಸಸ್ಪೆಂಡ್ ಮಾಡ್ಬೇಕನ್ನೋದು ಅದು ಈಗಲೇ ಆಗಂಗಿಲ್ಲ, ಅದಕ್ಕೆ ಟೈಮ್ ಬೇಕಾತೈತಿ, ಅದಕ್ಕೆ ಒಂದು ತಿಂಗಳು ನನಗೆ ಟೈಮ್ ಕೊಡ್ರಿ, ನಾ ಪತ್ರ ಇದ್ರ ಮುಖಾಂತರ ನಾನು ಮಾಡ್ತೀನಿ, ನಿಮ್ಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳಿದರು. ಅವರ ಒಂದು ಭರವಸೆ ಮೇಲೆ ನಾವು ಇವತ್ತಿನ ದಿವಸ ಈ ಒಂದು ಆದೇಶವನ್ನು ಇದನ್ನು ಏನು ಸತ್ಯಾಗ್ರಹವನ್ನು ಹಿಂಪಡ್ಕೊಂಡು ರದ್ದು ಪಡ್ಸಕತ್ತೀವಿ. ಮತ್ತು ಒಂದು ತಿಂಗಳ ನಂತರ ನಾವು ಲೆಟ್ರ್ ಕರೆಸ್ಪಾನ್ಸಿಬಲ್ ಮಾಡಿ ನಮಗೇನಾದರೂ ನ್ಯಾಯ ಸಿಗಲಿಲ್ಲ ಅಂದ್ರೆ ಹೊಳ್ಳಿ ಟೆಂಟ್ ಇಲ್ಲೇ ಬೀಳ್ತೈತಿ ಅಂಥೇಳಿ ಎಚ್ಚರಿಕೆ ಗಂಟೆ ಕೂಡ ನಾವು ಬಾರಿಸ್ತೀವಿ. ಯಾಕಂತಂದ್ರೆ ಈಗ ಅಲ್ಲಿ ಮಾಡಿದಂತಹ ಆದೇಶ ತೊಗೊಂಡು ಬಂದು ನಾನು ನ್ಯಾಯ ಕೊಡ್ಸೀನಿ ಅಂತಲ್ಲ, ನ್ಯಾಯ ನಮಗೆ ಸಿಕ್ಕಿಲ್ಲ. ನ್ಯಾಯ ಅಂತಂದ್ರೆ ಏನು, ಇವ್ರು ಸಸ್ಪೆಂಡ್ ಆದ್ರೆ ಮಾತ್ರ ನಮಗೆ ನ್ಯಾಯ ಸಿಗ್ತೈತಿ. ಯಾಕಂತಂದ್ರೆ ಇಂಥ ಘಟನೆ ಮರುಕಳಿಸಬಾರ್ದು ಅಂತೇಳಿ ಸ್ಪಷ್ಟವಾಗಿ ಉಪನಿರ್ದೇಶಕರು ಇವತ್ತು ಹೇಳ್ಯಾರ. ನಾನು ಅಲ್ಲಿ ಆದೇಶ ಮಾಡಂತ ಹೇಳಿದ್ದಿಲ್ಲ, ಇವರಾಗೆ ಕುಂತು ಆದೇಶ ಮಾಡಿ ಸಮಸ್ಯೆವನ್ನ ಸೃಷ್ಟಿ ಮಾಡ್ಯಾರ ಅಂತೇಳಿ ಸ್ಪಷ್ಟವಾಗಿ ನಮಗೆ ಹೇಳ್ಯಾರ. ಅದಕ್ಕೆ ಅವರನ್ನೇ ಸ್ಥಳಕ್ಕೆ ಕಳಿಸ್ತೀನಿ ಅಂದಿದ್ರು, ಆದರೂ ಕೂಡ ಅವ್ರು ಬಂದಿಲ್ಲ. ನಮಗೆ ಸಾಹೇಬ್ರು ಬಂದಾರ, ಸ್ವಾಗತ ಐತಿ. ಅದು ನಮಗೆ ಆದೇಶ ಯಾವುದೇ ಇದ್ರೂ ನಮಗೆ ಸಂಬಂಧ ಇಲ್ಲ. ಅವ್ರು ಯಾರನ್ನ ಎಲ್ಲರೇ ಹಾಕ್ಲಿ, ಯಾರನ್ನ ಎಲ್ಲರೇ ತೆಗಿಲಿ, ಆಡಳಿತದೊಳಗೆ ನಾವು ಹಸ್ತಕ್ಷೇಪ ಮಾಡಂಗಿಲ್ಲ. ಅವ್ರು ಮಾಡಿದ ಕಾರ್ಯ ತಪ್ಪೈತಿ ಅನ್ನುವಂಥ ಒಂದೇ ಉದ್ದೇಶದಿಂದ ನಾ ಹೇಳಿಕೆ ನಾವು
ಈ ಸಂದರ್ಭದಲ್ಲಿ ಕಾರ್ಯಕರ್ತೆಯರಾದ ಶಾಂತಾ ಮಾಮನಿ ಮಾತನಾಡಿ, ಈ ವಿವಾದ ಉಂಟಾದ ದಿನದಿಂದ ಪೊಲೀಸ್ ಇಲಾಖೆಯವರು ನಮ್ಮ ಇಲಾಖೆಯ ಮೇಲ್ವಿಚಾರಕರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಹಾಕಿಕೊಂಡು ಹೋಗಿದ್ದಾರೆ ಎಂದು ಹೇಳಿದರು.
ಬೇಕು ಬಂದಂಗೆ ಸುಮ್ ಯಾರು ಬಂದ್ರೂ ಅಟ್ರಾಸಿಟಿ. ಅವತ್ತು ನಾವು ಆರನೇ ತಾರೀಕಿನ ದಿವಸ ಹೋರಾಟ ಮಾಡೀವಿ, ನಿಮ್ಮ ಜೊತೆನೇ ಐದರ ತನ ಇದೀವಿಲ್ರಿ. ಇಲ್ಲಿ ಐದಕ್ಕೆ ತ ಸಿ ಡಿ ಪಿ ಆಫೀಸಿಗೆ ಹೋಗೀವಿ, ಏಳರ ತನಕ ಸಿ ಡಿ ಪಿ ಆಫೀಸ್ನಾಗ ಅದೀವಿ. ಆರನೇ ತಾರೀಕಿನ ದಿವಸ ಆಕಿಗೆ ಹೊಡೆದೀವಿ ಅಂತ ನಾವು ಅಟ್ರಾಸಿಟಿ ಮಾಡ್ತಾರೆ ನಮ್ಮ ಮೇಲೆ. ಅಂದ್ರೆ ಎಷ್ಟು ಒಳಗಿನ ಪಿತೂರಿ ಐತಿ ಇದು ನಮಗೆ ಗೊತ್ತಿಲ್ಲ, ಯಾಕೈತೋ ಗೊತ್ತಿಲ್ಲ. ಯಾ ಅದಕ್ಕಾಗೇನೆ ಡಿ ಡಿ ಅವರು ಹೇಳಿದ್ರು ಅಲ್ರಿ, ಆರನೇ ತಾರೀಕಿನ ಘಟನೆನೇ ಹಾಕಿ ಮಾಡ್ಯಾರ್ರಿ ಹದಿಮೂರನೇ ತಾರೀಕು ಅವರು ನಂದು ಮಾಡಿದ್ದು.
ಶಿರಸ್ತೇದಾರ ಭೇಟಿ. ಒಂಬತ್ತು ದಿನಗಳ ಬಳಿಕ ತಹಸೀಲ್ದಾರ್ ಕಚೇರಿಯ ಶಿರಸ್ತೇದಾರ ಎಂಎಸ್ ಬಾಗೇವಾಡಿ ಅವರು ಧರಣಿ ನಿರತರನ್ನು ಭೇಟಿ ಮಾಡಿದರು. ಈ ವೇಳೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ನೀಡಿದ ಪಿಲೇಕೆಮ್ಮ ನಗರದ ಅಂಗನವಾಡಿ ಕೇಂದ್ರ ಸಂಖ್ಯೆ ಒಂದನೇ ಕೇಂದ್ರದ ಕಾರ್ಯಕರ್ತೆ ಹುದ್ದೆಗೆ ತಾತ್ಕಾಲಿಕ ಪ್ರಭಾರವನ್ನು ಮಹಾಂತೇಶ್ ನಗರದ ಮೂರನೇ ಅಂಗನವಾಡಿ ಕಾರ್ಯಕರ್ತೆ ರೇಣುಕಾ ರಾಮಕೋಟಿ ಲಮಾಣಿ ಇವರಿಗೆ ನೀಡಿದ ಆದೇಶವನ್ನು ಸಾರ್ವಜನಿಕ ಹಾಗೂ ಆಡಳಿತಾತ್ಮಕ ದೃಷ್ಟಿಯಿಂದ ತಾತ್ಕಾಲಿಕ ಪ್ರಭಾರವನ್ನು ಹಿಂಪಡೆಯಲಾಗಿದೆ ಎಂದು ಲಿಖಿತ ಪತ್ರ ಓದಿ ಹೇಳಿದರು. Crime P S I R L Munnabhai, A S I A I Sali ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.